Finally we made it to Pangong.
Rakhi ಬಿದ್ಬಿಟ್ಟು ಎಂಥ ಡೆಡ್ಲಿ ರೋಡ್ ಹೇಳು ಮಚ್ಚ ಇದು. ನೀರು ಹರಿಯೋದು ಯಾವ ಹುಡುಗಿನೂ ನಾಚ್ಕೋಬೇಕು, ಅಷ್ಟು ಚಂದ ಹರಿತಿದೆ. ಪರ್ಪಲ್ ಇದೆ, ಬ್ಲೂ ಇದೆ, ಸ್ವಲ್ಪ ಗ್ರೀನಿಶ್ ಬ್ಲೂ ಇದೆ. ತ್ರೀ ಇಡಿಯಟ್ಸ್ ನೂರು ಸರಿ ಮಾಡ್ಬಿಟ್ಟವ್ರಲ್ಲ. ಒಳ್ಳೆ ಜಾಗ ಗುರೋದು. ಇವಾಗ ಗಾಡಿ ಹಚ್ಚಿದ್ದು ಏನೋ ನಮಗೆ ತೊಂಬತ್ತೇಳು ಕಿಲೋಮೀಟ್ರ್ಗಳಿದೆ. Two hour thirty six minutes ತೋರಿಸ್ತದೆ. ಏ ನಾಲ್ಕು ಸಾವಿರ ಕಂಪ್ಲೀಟ್ ಆಗಿ ಮೂರು ಕಿಲೋಮೀಟ್ರ್ ಬಂದ್ವಿ ಕಣೋ. ಸ್ನೇಹಿತರೆ, ನಮ್ಮ ಟ್ರಿಪ್ದು ಬ್ಯಾಂಗ್ಳೂರು ಟು Ladakh ಟ್ರಿಪ್ದು ನಾಲ್ಕು ಸಾವಿರ ಕಿಲೋಮೀಟ್ರ್ಗಳು ಕಂಪ್ಲೀಟ್ ಆಗೋಗಿದೆ. ಇನ್ನು ಆಲ್ಮೋಸ್ಟ್ ಎರಡೂವರೆ ಸಾವಿರ, ಎರಡು ಸಾವಿರಕ್ಕೆ ಎರಡೂವರೆ ಎರಡು ಏನೋ ಬಾಕಿ ಇದೆ. ಬಟ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಚಾನ್ಸಸ್ ಎಲ್ಲ ಆಗುತ್ತೆ. ಓಹೋ ಹೋ ಹೋ ಮಚ್ಚ, ಇಲ್ಲೆಲ್ಲ ವಾಟರ್ ಕ್ರಾಸಿಂಗ್ ಇರುತ್ತೆ ಮಚ್ಚ. ಅಯ್ಯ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 ್ ಸೈಕೋ ಹ್ಞೂ ಕಣೋ, ಲೂಸು ಲೂಸ್ ಕಲ್ಲು ಲೂಸ್ ಕಲ್ಲು. ಓ ಸುಮಾರು ಜನ ನಿಂತಿದ್ದಾರೆ. ಏನಕ್ಕೆ, ಏನಿದೆ? ಏನು ವಾಟರ್ ಕ್ರಾಸಿಂಗ್ ಅಲ್ಲಿ? ಏನು ಹೇಳ್ತಿದ್ಯಾ? ಓಹೋ ಹೋ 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 ಹೋ. ನೋಡಿ, ವಾಟರ್ ಕ್ರಾಸಿಂಗಿಗೆ ಜನ ಫುಲ್ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮ್ದು ಹಣೆ ಬರ ಗೊತ್ತಾಗುತ್ತೆ ಇವಾಗ. ಏನಾಯ್ತಪ್ಪ? ಹೂತ್ ಬಿಡ್ತಾ? ಹೂತೋಯ್ತಾ? ವಾ ಮೈ ಗಾಡ್, ಗಾಡಿ ಹೂತು ಹೂತು ಹೋಗ್ತಿದೆ ಗುರು. ಹೋಲಿ ಶಿಟ್ ಮಚ್ಚ, ಅಡ್ಡಾಗಿರೋದು ಗಾಡಿ ಇವಾಗ ನಂದು. ಹ್ಯಾಂಡಲ್ ಮಾಡಿಬಿಟ್ಟೆ ಅನ್ಕೋ, ಸೈಕಾಗಿರೋದು. ನೋಡ್ಬೇಕಾಗಿದ್ದು ನನ್ನ ಅವಸ್ಥೆ ನಾನು ಅನ್ಕೊಂಡಿರ್ತಾರೆ ಹಿಂದ್ಗಡೆ ಇದ್ದವರು, ಕಾರವರು, ಹಾಂ ದಬಾಕೊಂಡ ಇವನು ಅಂತ.
ನಮ್ಮದು ನೆಕ್ಸ್ಟ್ ಸ್ಟಾಪ್ ಬಂದು Darbuk. Thank you, bye. Oh my god, ಎಂತ ರೋಡ್ ಹೇಳು. ಓ ಮೈ ಗಾಡ್, ಎದುರುಗಡೆಯಿಂದ ಸ್ಲೈಡ್ ಆಗಿರೋದು ನೋಡು, ನೋಡಿದ್ರೆ ಮೀ ಮೀಟರ್ ಆಫ್ ಆಗ್ತಿದೆ ಇವರು. ಹೋಲಿ ಶಿಟ್, ಎಂತ ರೋಡ್ ಹೇಳಿದು. Oh my god, holy shit, ಎಂತ ರೋಡು ಇದು. ಎಲ್ಲೂ ನೋಡೋಕ್ಕಾಗ್ತಿಲ್ಲ, ಭಯ ಆಗ್ತಿದೆ. ಗಾಡಿ ಒಂದು ಸೈಡ್ಗೆ ಎಳೀತಿದೆ, ನೋಡಿದ್ರೆ ಎಳೆಯುತ್ತೆ ಗಾಡಿ. ಎಂತ ಡೆಡ್ಲಿ ರೋಡ್ ಹೇಳು ಮಚ್ಚ ಇದು. Be the reason of someone smile. ಇದೇನೋ ಇಂಜಿನಿಯರ್ ಯಾರೋ ತೀರ್ಕೊಂಡಿದ್ದಾರೆ. ಗ್ರೀನ್ ಕಲರ್ ರಿವರ್ ಇದು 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 ನೇಚರ್ ಸೆಕ್ಸಿ ಆಗಿದೆ ಕಣೋ. ಎಂತ ವ್ಯೂ ಹೇಳಿದು, ಶೇಟ್ ಕ್ರೇಜಿ ಬ್ರೋ. ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ. Crazy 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 star Ravichandran. ಅಪ್ಪ ದೇವ್ರೆ, ಕಲರ್ ನೋಡುವುದು, water colour green, full on green colour water. ಅಬ್ಬಾ, ಇದಕ್ಕೆ ಕಣೋ ಬರ್ಬೇಕು ಅನ್ನೋದು ಇಲ್ಲಿಗೆಲ್ಲ. ವಿಡಿಯೋದ ವಿಡಿಯೋ ಏನು ಜಸ್ಟಿಫೈಯೇ ಮಾಡಲ್ಲ ಇದಕ್ಕೆ. ಅಯ್ಯೋ ಅಯ್ಯೋ, ಚಿನ್ನನೇ ಇದು ಒಂದೊಂದು. ಹಾಂ, ಏನು ಇದು ನೀರು ಹರಿಯೋದು, ಯಾವ ಹುಡುಗಿನೂ ನಾಚ್ಕೋಬೇಕು, ಅಷ್ಟು ಚಂದ ಹರಿತಿದೆ. ಅಯ್ಯಯ್ಯೋ, ಹೋಲಿ ಶರ್ಟ್. ಹಾಂ, ನೀರು ನೆಕ್ಸ್ಟ್ ಲೆವೆಲ್ ಇದೆ. ಇದೇನಾ ದುರ್ ದುರ್ಬುಕ್ ಆರು ಕಿಲೋಮೀಟ್ರ್ ಇತ್ತು. ಮತ್ತೆ
ಹೇಗಿದ್ದೀರಾ?
ನಮ್ಮದು ದುರ್ಬುಕಲ್ಲಿ ಊಟ ಆಯಿತು. ಊಟ ತಿಂಡಿ ಎಲ್ಲ ಒಟ್ಟಿಗೆ. ಇನ್ನೂ ಎಷ್ಟು, ಎಂಬತ್ತೇಳು ಕಿಲೋಮೀಟ್ರ, ಅರವತ್ತೇಳು ಕಿಲೋಮೀಟರ್ ಇದೆ. ಒಂದೂವರೆ ಗಂಟೆ ತೋರಿಸ್ತಿದೆ ಪ್ಯಾಂಗಾಂಗ್ಗೆ.
सर एंट्री फी है सर जी Pangong के लिए एक आदमी का दस दस रुपये सर।
ಇಲ್ಲ, ಹಾಂ,
एक आदमी का दस दस रुपये एंट्री फी है Pangong के लिए, ten rupees per person.
ten rupees per person. Road ಅಚ್ಚೆ
Road यही सेम रोड है सर।
Pangong ತಕ್ ಪಿಕ್ಚರ್ ಬಿಡುತ್ತೆ ಅದು ನಮ್ಮದು. Pangong ತನಕ ರೋಡ್ ಹಿಂಗೆ ಅಂತ ಇರೋದು. ಅಲ್ಲಿಗೆ ಕತೆ ಗೋವಿಂದ. ರಾಕಿ ಬಿದ್ದುಬಿಟ್ಟು. ಓ ಶಿಟ್, ಅಮ್ಮ ಆಗ್ತಿಲ್ಲ. ಸ್ಟಾರ್ಟ್. ಹಾಂ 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 ಹಾಂ, ಹತ್ತು ಆ ಕಡೆಯಿಂದ, ಹತ್ತು ಹತ್ತು ಆ ಕಡೆಯಿಂದ ಹತ್ತು. ಏನೋ ಮಾಡಿದೆ, ಏಕೆ ಸೈಡಿಗೆ ಬಂದೆ?
ಬಿಟ್ಟು
ಮೇಲೆ ತಿರುಗಿಸ್ಕೋ. ಅಬ್ಬಾ, ಏನು ಗುರು ಸುಸ್ತು ಹಿಂಗಾಗೋಯ್ತು.
ಅನ್ಸತ್ತ ಬರ್ತಿದ್ಯೋ ನೀನಿಂದ ಮೇಲತ್ತಿದ್ದೆ.
Pangong fall down. ಹೆಂಗೆ ಬಿದ್ದೆ ಗೊತ್ತಾ ಮಚ್ಚ ನೀನು? ಶ್ಯಾ, ರೆಕಾರ್ಡ್ ಆಗಿಲ್ಲ.
ಅಬ್ಬಾ, ಈ ಮಧ್ಯೆ ಸ್ಯಾಂಡ್ ಸ್ಟ್ರೋಮಲ್ಲಿ ಅಬ್ಬಾ ಹಾ ಸುಸ್ತಾಗೋಯ್ತು ಗುರು. ಎಂತ ರಾಕಿ ಬಿದ್ದ. ಹೆವಿ ಗಾಳಿ, ಗಾಳಿ ಜೊತೆಗೆ ಮರಳು ಬೇರೆ. ಹಾಂ ಅಲ್ಲ, ಸಡನ್ ಆಗಿ ಗುರು ನೀನು ಹತ್ತಿರೋದು ಅದು ಹೆಂಗೆ ಹತ್ತಿದೆ ಗೊತ್ತಾಗಿಲ್ಲ ನನಗೆ. ಯಾವ್ಯಾವ ಪಾರ್ಟ್ ಎಲ್ಲ ಲೂಸ್ ಆಗಿದೆ ಗೊತ್ತಿಲ್ಲ ಇವಾಗ. ಹ್ಞೂ ಹೋಗಿ ಟೈಟ್ ಮಾಡ್ಬೇಕು ಅಂದ್ಕೊಂಡು ಇವಾಗ. Shahrukh Khan shooting spot, Jab Tak Hai Jaan shooting spot ಇದು. ಓಹೋ, ಅದೇನಾ ಈ ಜಾಗ? ಸರಿಗೋಯ್ತಾನೆ. ಅಮ್ಮ ಅಮ್ಮ ಏನಂತಿದ್ಯಾ? ನಡಿಯಪ್ಪ ಹೋಗದ. ಹಾ ದೇವ್ರೇ, ಅದೇ ಕಣ ಅಲ್ಲಿಗೆ ಹೋಗ್ಬೇಕಾಗಿರೋದು ನಾವು. ಓ ಮೈ ಗಾಡ್, ಲೇಕ್ಗಳಲ್ಲಿ lake, Pangong Lake. Finally we are in Pangong Lake. Finally finally ship naval ಬೇಸಾ? ಇಲ್ಲೇನು ಮಾಡ್ತಾರೆ naval? Oh my god, naval ಚೈನಾಗೆ. ಹಬಾ ದೇವ್ರೆ, ಯಬ್ಬಾ ಎಂಥ ಕಲರು ಇದು! ಪರ್ಪಲ್ ಇದೆ, ಬ್ಲೂ ಇದೆ, ಸ್ವಲ್ಪ ಗ್ರೀನಿಶ್ ಬ್ಲೂ ಇದೆ.
ಹೌದಾ, ಅದೆಲ್ಲ ಚೈನಾ ಮೌಂಟೇನಾ ಸ್ನೋ ಇರೋದು? ಓಹೋ, ಏನು ತ್ರೀ ಇಡಿಯಟ್ಸು ನೂರು ಸಲ ಮಾಡಿಬಿಟ್ಟವ್ರಲ್ಲ. ಓ ಮೈ ಗಾಡ್, ಜಿಲ್ಲ ಏನೋ ಇದು ವ್ಯೂ ಈ ಕಡೆಗೆ ನೋಡಿದೆ. ಮೆರಾಕ್ ವಿಲೇಜ್, ನಾವು ಇಲ್ಲೇ ಉಳ್ಕೋತಿರೋದು, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ ಇವಾಗ. ಏನು ಮಾಡೋದು ಏನು ಮಾಡೋದು ಇಲ್ಲಿ ಕೇಳಿ ನೋಡೋದಾ?
Finally we made it to Pangong.
ಹಿಂದ್ಗಡೆಗಿರೋದು ಬೆಟ್ಟ ಎಲ್ಲ ಎಲ್ಲಾನು ಚೈನಾಗ್ ಸೇರುತ್ತೆ. ಸೊ ಇದು ಈ ಕಡೆದ್ ಮಾತ್ರ India. ಸೊ ಈ ಲೇಕುನು ಅಷ್ಟೇ, ಈ ಲೇಕುನು ಅರ್ಧ India ಇರೋದು, ಅರ್ಧ ಚೈನಾದಲ್ಲಿ ಇರೋದು. ಸೊ ಈ ಎರಡು ದೇಶನ ಇದನ್ನ ಹಂಚ್ಕೊಳ್ಳುತ್ತೆ ಇಲ್ಲಿ.